ಲೋಕ ಅಖಾಡದಲ್ಲಿ ತಾರಕಕ್ಕೇರಿದೆ ಫೈಟ್ ಒಂದ್ ಕಡೆ ಒಕ್ಕಲಿಗ ಸಮರ ಮತ್ತೊಂದ್ ಕಡೆ ಪಂಚಮಸಾಲಿ ಫೈಟ್ ಕೂಡ ನಡೀತಾ ಇರುವಂತದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೆ ಮುರುಗೇಶ್ ನಿರಾಣಿ ಮಧ್ಯೆ ನಡೀತಾ ಇದ್ದಂತಹ ವಾಕ್ಸಮರದ ಮಧ್ಯೆ ಈಗ ಸ್ವಾಮೀಜಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಸ್ವಾಮೀಜಿ ಎಂಟ್ರಿ ಆಗದಕ್ಕೆ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಗರಂ ಆಗಿದ್ದಾರೆ ಬೆಳಗಾವಿಯಲ್ಲಿ ಮೃಣಾಲನ್ನ ಗೆಲ್ಲಿಸೋದಕ್ಕೆ ಪಂಚಮಸಾಲಿ ಕಾರ್ಡನ್ನ ಪ್ಲೇ ಮಾಡಿದ್ರು ಹೆಬ್ಬಾಳ್ಕರ್ ಅವರು ನನ್ನ ಮೈಯಲ್ಲಿ ಚೆನ್ನಮ್ಮನ ರಕ್ತ ಪುತ್ರನ ಮೈಯಲ್ಲಿ ಪಂಚಮಸಾಲಿ ರಕ್ತ ಇದೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭಾಷಣ ವೇಳೆ ಹೇಳಿದ್ರು ಹೆಬ್ಬಾಳ್ಕರ್ ಪಂಚಮ ಸಾಲಿಯೆಲ್ಲ ಬಣಜಿಗ ಸಮಾಜದವರು ಅಂತ ಹೇಳಿ ನಿರಾಣಿ ಹೇಳಿದ್ರು ನಿರಾಣಿ ಆರೋಪದ ಬೆನ್ನಲ್ಲೇ ಈಗ ಕೂಡಲ ಸಂಗಮ ಸ್ವಾಮೀಜಿ ಪ್ರತಿಕ್ರಿಯಿಸಿದ್ದಾರೆ ಮೀಸಲಾತಿ ಹೋರಾಟಕ್ಕೆ ಸಹಕಾರ ನೀಡಿದವರೆಲ್ಲ ನಮ್ಮ ಸಮಾಜದವರೇ ಅಂತ ಹೇಳಿ ಸ್ವಾಮೀಜಿ ಹೇಳಿರುವಂತದ್ದು ಯಾರೋ ಒಬ್ರು ಏನೋ ಹೇಳಿದ್ರು ಅಂತ ಹೇಳಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಹೆಬ್ಬಾಳ್ಕರ್ ಅವಮಾನಿಸುವಂತಹ ಕೆಲಸವನ್ನ ಮಾಡಬೇಡಿ ಅಂತ ಹೇಳಿ ನಿರಾಣಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಸ್ವಾಮೀಜಿ ಏನೋ ಸ್ವಾಮೀಜಿ ಹೇಳಿಕೆಯಿಂದಾಗಿ ಸಚಿವ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಗರಂ ಆಗಿದ್ದಾರೆ ಒಂದೊಂದು ಸರ್ಕಾರ ಇದ್ದಾಗ ಒಂದೊಂದು ರೀತಿ ವರ್ತಿಸ್ಬೇಡಿ ಈಗ ಯಾಕೆ ಸರ್ಕಾರದ ವಿರುದ್ಧ ಹೋರಾಟ ಮಾಡದೆ ನಿದ್ರೆಯಲ್ಲಿದ್ದೀರಾ ಒಂದು ಪಕ್ಷದ ಪರ ಪ್ರಚಾರ ಮಾಡೋದನ್ನ ಬಿಡಿ ಅಂತ ಹೇಳಿ ಟೀಕಿಸಿದ್ದಾರೆ ಂತೆ ಹೇಳ್ತೇನೆ ಸ್ವಾಮೀಜಿ ಅವರೇ ನೀವು ಪೀಠ ಇರುವಂಥದನ್ನ ಒಂದು ಸರ್ಕಾರ ಬಂದಾಗ ಒಂಥರ ನೋಡೋದು ಇನ್ನೊಂದು ಸರ್ಕಾರ ಬಂದಾಗ ಇನ್ನೊಂದರ ಥರ ನೋಡೋದು ದ್ವಂದ್ವ ನೀತಿಯನ್ನು ನೀವು ಮಾಡಬೇಡಿ ಎರಡು ಸರ್ಕಾರ ನಿಮಗೆ ಎರಡು ಕಣ್ಣುಗಳಿದ್ದಂತೆ ಒಂದು ಕಣ್ಣಿಗೆ ಬೆನ್ನೆ ಒಂದು ಕಣ್ಣಿಗೆ ಅಂತ ಮಾಡಬಾರ್ದು ನಮ್ಮ ಸರ್ಕಾರ ಇದ್ದಾಗ ಮುದ್ಕೆ ಹಾಕುವಂಥದ್ದು ಮಾಡಿದ್ರಿ ಈ ಸರ್ಕಾರ ಬಂದು ಒಂದು ವರ್ಷ ಆದ್ರೂ ಸಹಿತ ಗತಿ ನಾಟಕ ಮಾಡಿ ಮಲ್ಕೊಳ್ಳುವಂಥ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಿ ರವೀಂದ್ರ ಹೆಬ್ಬಾಳ್ಕರು ಯಾರು ಅನ್ನೋಂಥದ್ದು ಅಂಥದ್ದು ನೀವು ಬಾಯ್ ಬಿಡಬೇಕು ಇಲ್ಲಾಂದ್ರೆ ಕಾಂಗ್ರೆಸ್ ಇರುವಂಥದ್ದು ಇಬ್ಬರು ಒಂದೇ ಜಗದೀಶ್ ಶೆಟ್ಟರು ಮತ್ತು ಮೃನಾಲ್ ಹೆಬ್ಬಾಳ್ಕರ್ ಅವರು ಇಬ್ಬರು ಒಂದೇ ಸಮಾಜಕ್ಕೆ ಸೇರಿದವರು ನೀವು ಯಾಕೆ ಹೋಗಿ ಅಲ್ಲಿ ಮಾಡತ್ತೀರಿ ಯಾರು ಯಾರು ಇದ್ದಾರೆ ಯಾರಿಗೆ ಓಟ್ ಬೇಕೋ ಅವ್ರು ಹಾಕ್ತಾರೆ ನಿರ್ಧಾರ ಮಾಡ್ತಾರೆ ನಿಮ್ಮ ಸಮಾಜದವ್ರು ಇದ್ದವ್ರು ನೀವು ಕ್ಯಾನಿಸ್ ಮಾಡಕ್ಕೆ ಹೋಗ್ತೀರಲ್ಲ ಹೋಗ್ರಿ ನಮಗೆ ಸಂತೋಷ ಇದೆ ನಿಮ್ಮ ಕೊಪ್ಪಳದಲ್ಲಿ ನಿಮ್ಮ ಸಮಾಜದವ್ರು ನಿಂತಿದ್ದಾನೆ ಅಲ್ಲಿ ಹೋಗ್ರಿ ಮತ್ತೆಲ್ಲರೂ ಅಂದ್ರೆ ನಿಮ್ಮ ಮನಸ್ಸಿದ್ದರೆ ಹೋಗಿ ನಾವು ಹೋಗತ್ತೋ ಹೇಳುವುದಿಲ್ಲ ನೀವು ಅಲ್ಲಿ ಹೋಗಿ ಸುಳ್ಳು ಸುಳ್ಳು ಹೇಳಿ ಅದನ್ನು ಅವ್ರು ಸಪೋರ್ಟ್ ಮಾಡುವಂಥದ್ದು ಯಾವ ನ್ಯಾಯ ಇವತ್ತು ನಾವು ಮೂರು ತಿಂಗಳಲ್ಲಿ ಟೈಮ್ದಲ್ಲಿ ಟೂಡಿ ಮಾಡಿದ್ದೀವಿ ಜಾತಿ ಕಾಲದಲ್ಲಿ ಸೇರಿಸಿವಿ ನಮಗೆ ಸಮಯ ಕೊಡಲಾರ್ದು ಮುತ್ತಿಗೆ ಹಾಕಿದ್ದೀರಿ ಇವತ್ತು ಅವ್ರ ಜೊತೆ ಬಾಲ ಬಿಡ್ಕೊಂಡೇ ಕಾಂಗ್ರೆಸ್ಸಿನ ಏಜೆಂಟ್ರಾಗಿ ನೀವು ಕೆಲಸ ಮಾಡ್ತೀರಿ ಸ್ವಾಮೀಜಿ ಅವರಿಗೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ ಇದೇ ರೀತಿಯಿಂದ ನನ್ನ ವೈಯಕ್ತಿಕವಾಗಿ ಮತ್ತು ಏನಾದರೂ ನೀವು ಇನ್ನು ಮುಂದೆ ಏನಾದರೂ ಮಾತಾಡೋದು ಬಂದರೆ ನಿಮ್ಮ ನೂರಾರದಾವೆ ನನ್ನ ಕಡೆ ವಿಷಯಗಳು ಸಮಾಜದವರು ನಾವು ಮಾತು ಮಾತಾಡ್ಬಾರ್ದು ಅನ್ನೋಂಥದ್ದನ್ನು ನಿಮಗೆ ಗೌರವ ಕೊಟ್ಟು ಏನು ಮಾತಾಡಲಿಲ್ಲ ಅಂದರೆ ನಮ್ಮ ಅಸಹಕಾರ ಅಲ್ಲ ಅದು ನಮ್ಮ ಅಸಹನೆ ಅಲ್ಲ ಅದು ನಮ್ಮ ದೌರ್ಬಲ್ಯ ಅಲ್ಲ ಅದು ನಮ್ಮ ಮಾತಾಡಲಿಕ್ಕೆ ಸಾಕಷ್ಟು ಪಾಯಿಂಟ್ ಇದ್ದವು ಇನ್ನು ಮುಂದೆ ವೈಯಕ್ತಿಕವಾಗಿ ಮಾತಾಡ್ಲಾರ್ದೆ ಸಮಾಜದ ಕಡೆ ಟೂಯ ಕೊಡಿಸೋದ ಕಡೆ ಗಮನ ಹರಿಸಿ ಅಲ್ಲಿ ಅನೌನ್ಸ್ ಮಾಡೋದು ಬಿಟ್ಟು ಬಿಡಿ ಇಲೆಕ್ಷನ್ ಮಾಡೋ ಅನೌನ್ಸ್ ಮಾಡೋಕೆ ಕಾಂಗ್ರೆಸ್ನವರು ಕಟ್ಟಿದ್ದಾರೆ ಅವರು ಕಟ್ಟಿದ್ದಾರೆ ಮತದಾರರು ಕಟ್ಟಿದ್ದಾರೆ ಯಾರು ಓಟ್ ಹಾಕ್ಬೇಕು ಅನ್ನೋಂಥದ್ದು ಅದ್ರ ಸಲ ಆ ಕಡೆ ಗಮನ ಹರಿಸಲಾರ್ದೀನಿ ನಿಮ್ಮ ಸಮಾಜವನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಕಡೆ ಗಮನ ಹರಿಸಂಥ ಮತ್ತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ ಮೀಸಲಾತಿ ಚಳವಳಿಯಲ್ಲಿ ತಮ್ಮನ್ನು ತಲು ತೋಡಿಸಿಕೊಂಡಿದ್ರು ಅವರ ಸಮುದಾಯದ ಹೋರಾಟದಲ್ಲಿ ಭಾಗವಹಿಸ ಕಾರಣಕ್ಕೆ ಅವರ ಇಡೀ ಸಮಾಜ ನಮ್ಮವರಂತೇಳಿ ನಾವು ಒಪ್ಕೊಂಡ್ಬಿಟ್ಟಿದೆ ಆ ಕಾರಣಕ್ಕೋಸ್ಕರ ಯಾರೋ ಒಬ್ಬರು ಏನೇನೋ ಮಾತಾಡ್ತಾರಂತ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡಕ್ಕೆ ಹೋಗೋದಿಲ್ಲ ನಮ್ಮ ಸಮಾಜ ಸಂಘಟಕ್ಕೆ ನಾಳೆ ಸಹ ಪ್ರತಿಕ್ರಿಯೆ ಕೊಡ್ತಾರೆ ಹಾಗಾಗಿ ನಮ್ಮ ಮೀಸಲಾತಿ ಅನೇಕ ಜನರು ಹೋರಾಟ ಧುಮಿಸ್ಕೊಂಡಿದ್ದಾರೆ ಆಗಾಗ ನಮ್ಮ ಜೊತೆ ಗುರ್ಸ್ಕೊಂಡಿದ್ದಾರೆ ಹೋರಾಟ ಬೆಂಬಲ ಕೊಟ್ಟರೆ ಅಂತೇಳಿ ಅಂತಂದರೆ ಅವ್ರು ನಮ್ಮವರಾಗಿರ ಕಾರಣಕ್ಕೋಸ್ಕರ ಬೆಂಬಲ ಕೊಟ್ಟಿರ್ತಾರೆ ನಮ್ಮವ್ರಾಗ ಸ್ನಕ್ಕೆ ಹೋರಾಟ ಧುಮುಕಿರ್ತಾರೆ ಆಗ ವಿನಾಕಾರಣ ಆ ರೀತಿ ಯಾರೂ ಸಹ ಯಾವುದೇ ರೀತಿ ವಿಷಾಂತರ ಮಾಡಿ ಅವ್ರ ಮನಸ್ಸಿಗೆ ನೋವಾಗುವಂಥ ಹೇಳ್ಕೊಂಡು ಯಾರು ಸಹ ಕೊಡಬಾರ್ದು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಲ್ಲ ನಾನು ಅದ್ರ ಬಗ್ಗೆ ಏನು ಹೇಳಕ್ಕ ನನಗೇನಪ್ಪ ಅಮ್ಮವರು ಇವತ್ತು ಹೋರಾಟದ ದುಮ್ಕಿದ್ದಾರೆ ಸ್ಪಂದನೆ ಮಾಡಿದ್ದಾರೆ ಆ ಒಂದು ಗೌರವ ಆ ಒಂದು ಅಭಿಮಾನ ಅವ್ರ ಮೇಲೆ ಇದ್ದೇ ಐತಿ ಆ ಕಾರಣಕ್ಕೋಸ್ಕರವಾಗಿ ಹೋರಾಟದ ಯಾರೇ ಇಲ್ಲ ಒಬ್ಬರೇ ಅಂತಲ್ಲ ಯಾರು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂಥರ ಪರವಾಗಿ ಸಮಾಜ ಯಾವತ್ತೂ ಅವ್ರ ಬಗ್ಗೆ ಒಳ್ಳೆ ಅಭಿಮಾನವನ್ನು ಹೊಂದಿರುತ್ತೆ ಆ ಹಿನ್ನೆಲೆ ಒಳಗೆ ಅವ್ರ ಬಗ್ಗೆ ಏನಾದರೂ ಟೀಕೆ ಟಿಪ್ಪಣಿ ಯಾರೇ ಮಾಡಿದ್ರು ಸಹ ನಮ್ಮ ಸಮಾಜ ಜಿಲ್ಲಾ ಘಟಕದವರು ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅಲ್ಲ ಈಗ ಇಡೀ ಜಗತ್ ಈಗ ಇಡೀ ಜಗತ್ತಿಗೆ ಗೊತ್ತಿದೆ ಮೀಸಲಾತಿ ಹೋರಾಟದಲ್ಲಿ ಯಾರು ಮುಂಚೂಣಿಗಾದ ಅವರೆಲ್ಲ ನಮ್ಮವರನ್ನ ಕಾರಣಕ್ಕೆ ನಾನು ಸಮಾಜ ಒಪ್ಕೊಂಡೈತಿ ಅವ್ರು ನಮ್ಮವರಂತೆ ಗೊತ್ತಾದ ಮೇಲೆ ಮತ್ತದ್ರ ಬಗ್ಗೆ ಜಾತಿ ಬಗ್ಗೆ ಮಾತಾಡೋದು ಯಾಕೆ ಎಷ್ಟು ಮಟ್ಟಿಗೆ ಸರಿ ಅದು ನೋಡೋದೇ ಬೇಡ ಅಂತಿಲ್ಲ ನಮ್ಮವರಾಗಿ ಕಾರಣಕ್ಕೋಸ್ಕರ ದುಡಿತಾರೆ ನಮ್ಮವ್ರಾಗ ಸಲ ಬೆಂಬಲ ಕೊಟ್ಟರೆ ಅಂದಮೇಲೆ ಮತ್ತೆ ಅವರನ್ನ ಮೂಲ ಕೆದ್ಕೋಂಥ ಪ್ರಯತ್ನ ಯಾರು ಸಹ ಮಾಡೋದು ಬೇಡ ಅಂತ ಹೇಳಿಲ್ಲ ಯಾವುದೇ ಕಾರಣಕ್ಕೂ ಇದನ್ನು ಪದೇ ಪದೇ ಕೆದಕುವಂಥ ಪ್ರಯತ್ನ ಮಾಡಬಾರ್ದು ನಾನು ಏನೇನು ಮಾಡಿದಪ್ಪ ನಮ್ಮ ಜನ ಮತ್ತೆ ಸರಿಯಾಗಿರ್ತಕ್ಕಂಥ ತೀರ್ಮಾನ ಮಾಡ್ತಾರೆ ಸರಿಯಾದ ಉತ್ತರ ಕೊಡ್ತಾರೆ ನಾನು ಅವ್ರ ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ ನೀವು ನಮ್ಮವರದಿರಿ ಅವರು ನಮ್ಮವರದರೆ ಯಾವುದೋ ಒಂದು ಕಾರಣಕ್ಕೋಸ್ಕರವಾಗಿ ಚುನಾವಣೆ ಸಂದರ್ಭದಲ್ಲಿ ಆ ರೀತಿಯಾಗಿ ನೋವಾಗೋ ರೀತಿಯಲ್ಲಿ ಮಾತನ್ನು ಹೇಳಬಾರ್ದು ಅಂತೇಳಿ ನಾನು ನಿರಾಣಿ ಅವರಿಗೆ ಈ ಮೂಲಕ ಹೇಳ್ಕೊತೇನೆ ಮೀಸಲಾತಿ ಚೆನ್ನಾಗಿ